ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ಯೋಹಾನ ಬರೆದ ಸುವಾರ್ತೆ ಪುಸ್ತಕ ಐದನೇ ಅಧ್ಯಾಯ ಐದನೇ ವಾಕ್ಯ, John chapter five verse five. ಅಲ್ಲಿ ಮೂವತ್ತೆಂಟು ವರ್ಷದಿಂದ ರೋಗಿಯಾಗಿದ್ದ ಒಬ್ಬ ಮನುಷ್ಯನಿದ್ದನು. ಅವನು ಬಿದ್ದಿರುವುದನ್ನು ಯೇಸು ಕಂಡು, ಅವನು ಹೀಗಾಗಿ ಬಹು ಕಾಲವಾಗಿದೆ ಎಂದು ತಿಳಿದು, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ ಎಂದು ಅವನನ್ನು ಕೇಳಿದ್ದಕ್ಕೆ. ಹಲ್ಲೆಲೂಯಾ. ನೋಡಿ, ಇಲ್ಲಿಗೆ ನಾವು ಇವತ್ತು ಗಮನಿಸಬೇಕಾದ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಯೇಸು ಆ ಮೂವತ್ತೆಂಟು ವರ್ಷದಿಂದ ರೋಗಿಯಾಗಿದ್ದ ಒಂದು ಮನುಷ್ಯನನ್ನು ನೋಡಿದಾಗ, ಕಂಡಾಗ, ಇವನು ಬಹು ಕಾಲದಿಂದ ಅಸ್ವಸ್ಥನಾಗಿದ್ದಾನೆ, ರೋಗಿಯಾಗಿದ್ದಾನೆ, ಇವನು ಇಲ್ಲೇ ಬಿದ್ದಿದ್ದಾನೆ, ಈ ಮಂಟಪದಲ್ಲಿ, ಈ ಒಂದು ಕೊಳದ ಬದಿಯಲ್ಲಿ ಬಿದ್ದಿದ್ದಾನೆ, ಇವನಿಗೆ ಬಿಡುಗಡೆ ಬೇಕು ಎಂಬುದಾಗಿ ಅವನನ್ನು ಕಂಡು ಅವನ ಬಳಿಗೆ ಹೋಗಿ ಮಾತನಾಡಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಇವತ್ತು ಕೂಡ ಇದೇ ಯೇಸು ಸ್ವಾಮಿ ನಮ್ಮ ಭೂಮಿಗೆ ಬಂದ ಕಾರಣ ಕೂಡ ಬಹುಕಾಲದಿಂದ ಕಷ್ಟಪಡುತ್ತಾ ಇದ್ದ ಮನುಷ್ಯ ಕುಲವನ್ನು ಬಿಡಿಸುವುದಕ್ಕೂ, ವಾಸಿ ಮಾಡುವುದಕ್ಕೂ, ಒಂದು ಬಿಡುಗಡೆ ಕೊಡುವುದಕ್ಕಾಗಿ, ಪಾಪ ಕ್ಷಮಾಪಣೆ ಮಾಡುವುದಕ್ಕಾಗಿಯೇ ಬಂದರು ಎಂಬುದಾಗಿ ನಾವು ಮರೆಯಬಾರದು. ಹಾಲೆಲೂಯ. ನೋಡಿ, ಈ ಮನುಷ್ಯನು ತುಂಬ ಕಾಲದಿಂದ ಬಿದ್ದಿದ್ದಾನೆ. ಅವನು ಹೇಳುವ ಕಾರ್ಯ ಏನು ಗೊತ್ತಾ? ನನ್ನನ್ನು ಕರ್ಕೊಂಡು ಹೋಗಿ ಕೊಳದಲ್ಲಿ ಇಳಿಸುವವರು ಇಲ್ಲ, ಆದ ಕಾರಣ ಮೂವತ್ತೆಂಟು ವರ್ಷಗಳು ನಾನು ಕಾಯುತ್ತಾ ಇದ್ದೇನೆ. I am waiting for thirty eight long years for somebody to take me and put me in the pool while it is stirred. ಅದು ಆ ಒಂದು ಕೊಳ ಉಕ್ಕಿ ಬರುತ್ತದೆ, ಆಗ ಅದನ್ನು ಅದರಲ್ಲಿ ಎಳೆಯುವವರಿಗೆ ಸ್ವಸ್ಥವಾಗುತ್ತದೆ. ಈ ಎಲ್ಲ ಕಾರ್ಯಗಳನ್ನು ನೋಡುವಾಗ ನೋಡಿರಿ, ಒಂದು ಮನುಷ್ಯನ ಸಹಾಯಕ್ಕಾಗಿ ಕಾದುಕೊಂಡು ಇದ್ದ ಈ ಮನುಷ್ಯನಿಗೆ ಯೇಸುಸ್ವಾಮಿ ತಾನೇ ಬಂದು, ಹಾಲೆಲೂಯ, ತಾನೇ ಬಂದು ಅವನನ್ನು ಕಂಡು ನಿನಗೆ ಸ್ವಸ್ಥ ಆಗಲಿಕ್ಕೆ ಮನಸ್ಸು ಉಂಟಾ ಎಂಬುದಾಗಿ ಅವನನ್ನು ನೋಡಿ ಮಾತನಾಡಿ ಅವನನ್ನು ಎಬ್ಬಿಸಿ ನಡೆದಾಡುವಂತೆ ಮಾಡಿದರು. ಮೂವತ್ತೆಂಟು ವರ್ಷ ನಡೆದಾಡದ ಮನುಷ್ಯನು. ಹಾಲೆಲೂಯ. ಇವತ್ತು ನಮ್ಮ ಪರಿಸ್ಥಿತಿಗಳು ಈ ರೀತಿಯಾಗಿ ಇರುವುದಾದರೆ ಯೇಸು ಸ್ವಾಮಿ, ಹಾಲೆಲೂಯ, ನಿಮ್ಮ ಜೀವನ, ನಿಮ್ಮ ಪರಿಸ್ಥಿತಿ ನಿಮ್ಮ ಬಳಿಗೆ ಬರುವುದಕ್ಕೆ ಸಿದ್ಧರಾಗಿದ್ದಾರೆ. ಯಾಕಂದರೆ ಅವರು ನೋಡಿದ್ದಾರೆ, ಅವರಿಗೆ ಗೊತ್ತು ನೀವು ಬಹುಕಾಲವಾಗಿ ಕಷ್ಟಪಡುತ್ತಾ ಇದ್ದೀರಿ. ನಿಮ್ಮ ಕಷ್ಟಕ್ಕೆ ಕಾರಣಗಳು ಪಾಪವಾಗಿರಬಹುದು, ಶಾಪವಾಗಿರಬಹುದು, ಇನ್ನೊಂದಾಗಿರಬಹುದು. ಇಲ್ಲಿ ಕೆಳಗಡೆ ಹದಿನಾಲ್ಕನೇ ವಾಕ್ಯದಲ್ಲಿ ಓದಿ ನೋಡುವಾಗ ಯೇಸು ಆ ಮನುಷ್ಯನನ್ನು ನೋಡಿ ಹೇಳ್ತಾ ಇದ್ದಾರೆ, ಈಗ ನೀನು ಸ್ವಸ್ಥನಾಗಿದ್ದಿ, ಇನ್ನು ಮುಂದೆ ಪಾಪ ಮಾಡಬೇಡ. ಹಾಲೆಲೂಯ. ಇವತ್ತು ನಮ್ಮ ಪಾಪಗಳು ನಮ್ಮನ್ನು ರೋಗಿಗಳಾಗಿ, ನಾವು ಇದ್ದಲ್ಲೇ ಇರುವ ಪರಿಸ್ಥಿತಿಯಲ್ಲಿ ಬಿದ್ದು ಹೋದವರಾಗಿ, ನಿಸ್ಸಹಾಯಕ ಅಥವಾ ಅಸಹಾಯಕವಾಗಿ, nobody to help you, you are so helpless for a long time, but Jesus wants to come and hallelujah and deliver you. ಇವತ್ತು ಹಲ್ಲೆಲೂಯ ಇದೇ ಯೇಸು ಸ್ವಾಮಿ ಆ ಕೊಳದಲ್ಲಿ ಎಷ್ಟೋ ಮಂದಿ ರೋಗಿಗಳು ಇದ್ದರು, ಆದರೆ ಈ ಮನುಷ್ಯನನ್ನು ಕಂಡು ಹಲ್ಲೆಲೂಯ ಪಾಪ ಪರಿಹಾರ ಕೊಡುವುದು ದೇವರಿಂದ ಮಾತ್ರ. ಹಲ್ಲೆಲೂಯ. ಪಾಪ ಕ್ಷಮಿಸುವುದು ಯೇಸುವಿನಿಂದ ಮಾತ್ರ. ಆದ ಕಾರಣ ಹಲ್ಲೆಲೂಯ ನಮ್ಮ ಪಾಪಗಳಿಂದ ನಮಗೆ ಬಂದಿರುವ ಒಂದೊಂದು ರೋಗಗಳನ್ನು ಕ್ಷಮಿಸಿ ಹಲ್ಲೆಲೂಯ ನಮಗೆ ಬಿಡುಗಡೆ ಕೊಡುವುದಕ್ಕೆ, ನಮ್ಮನ್ನು ಎಬ್ಬಿಸಿ ಹಲ್ಲೆಲೂಯ ಹಾಸಿಗೆನ ಹೊತ್ತುಕೊಂಡು ನಡೆಯುವುದಕ್ಕೇನೆ ಯೇಸು ಸ್ವಾಮಿ ಬರುತ್ತಾ ಇದ್ದಾರೆ. ಹಾಲೆಲೂಯ. ಈ ಭೂಮಿಗೆ ಬಂದರು, ಇವತ್ತು ಕೂಡ ನಿಮ್ಮ ಪರಿಸ್ಥಿತಿಯಲ್ಲಿ ಬರುವುದರಲ್ಲಿ ಯಾವ ಸಂದೇಹ ಇಲ್ಲ. ಹಾಲೆಲೂಯ. ನೀವು ಒಪ್ಪಿಕೊಳ್ಳುವುದಾದರೆ, ಪಾಪವನ್ನು ಒಪ್ಪಿಕೊಂಡು ಪಶ್ಚಾತ್ತಾಪಪಟ್ಟು ಅಳ್ತು ಪ್ರಾರ್ಥನೆ ಮಾಡಿರಿ, ಇವತ್ತು ನಿಮ್ಮ ಹಾಸಿಗೆ ಬದಲಾಗುತ್ತದೆ, ದುರ್ಸ್ಥಿತಿ ಬದಲಾಗುತ್ತದೆ. ನೀವು ಬಿದ್ದಿರುವ ಸ್ಥಳದಿಂದ ಎದ್ದೇಳುವಿರಿ, ಮತ್ತೆ ನಡೆಯುವಿರಿ, ತಲೆ ಎತ್ತಿ ನಡೆಯುವಿರಿ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ. ಪರಿಶುದ್ಧ ನಾಮಕ್ಕೆ ಸ್ತೋತ್ರ, ಪರಿಶುದ್ಧ ನಾಮಕ್ಕೆ ಸ್ತೋತ್ರ, ಯೇಸುವಿನ ನಾಮದಲ್ಲಿ ಹಾಲೆಲೂಯ. ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಯೇಸು ಸ್ವಾಮಿಯಿಂದ ಮಾತ್ರ ನಮ್ಮ ಪಾಪಗಳನ್ನು ಕ್ಷಮಿಸುವುದಕ್ಕೆ ಸಾಧ್ಯ. ಆತನು ಕಲ್ವಾರಿ ಶಿಲುಬೆಯಲ್ಲಿ ನಮಗಾಗಿ ಓ ಪ್ರಾಣ ಕೊಟ್ಟು ನಮ್ಮ ಪಾಪ ವಿಮೋಚನೆಯನ್ನು ಸಂಪಾದಿಸಿದ್ದಾರೆ, ಕೊಡಿಸಿದ್ದಾರೆ. ಆ ಒಂದು ಅಧಿಕಾರದಿಂದ ಇವತ್ತು ನಿಮ್ಮ ಎಲ್ಲ ಪಾಪಗಳನ್ನು ದೇವರು ತೊಳೆಯುತ್ತಾ ಇದ್ದಾರೆ. ಒಪ್ಪಿಕೊಳ್ಳಿರಿ ಪ್ರಾರ್ಥನೆಯಲ್ಲಿ, ಯೇಸಪ್ಪ ನನ್ನನ್ನು ಕ್ಷಮಿಸು, ನನ್ನ ಪಾಪಗಳ ದೆಸೆಯಿಂದ ಬಂದಿರುವ ಈ ದುರ್ಸ್ಥಿತಿ, ನಾನು ಬಿದ್ದು ಹೋಗಿದ್ದೇನೆ, ಹಾಸಿಗೆ ಹಿಡಿದಿದ್ದೇನೆ, ನನ್ನನ್ನು ಎಬ್ಬಿಸುವವರು ಇಲ್ಲ. ಹಾಲೆಲೂಯ. ಮೂವತ್ತೆಂಟು ವರ್ಷ, ನಲವತ್ತೆಂಟು ವರ್ಷ ನಾನು ಬಿದ್ದಿರುವ ಸ್ಥಳದಲ್ಲೇ ಇದ್ದೇನೆ ಎಂಬುದಾಗಿ ಹೇಳುವ ಯೇಸಪ್ಪ, ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರ ಮೇಲೆ ನಿನ್ನ ಶಕ್ತಿ ಈಗ ಇಳಿದು ಬರಲಿ, ನಿನ್ನ ಶಕ್ತಿ ಪ್ರವೇಶ ಮಾಡಲಿ, ನಿನ್ನ ಪಾಪದ ಓ ಹಾಲೆಲೂಯ ಕ್ಷಮಾಪಣೆ ಇಳಿದು ಬರಲಿ ಅಪ್ಪ. ಒಬ್ಬೊಬ್ಬರನ್ನ ಬಿಡಿಸ್ರಿ, ಒಬ್ಬೊಬ್ಬರನ್ನ ವಾಸಿ ಮಾಡ್ರಿ, ಒಬ್ಬೊಬ್ಬರಿಗೆ ಶಕ್ತಿ ಕೊಡ್ರಿ, ಬಲ ಕೊಡ್ರಿ, ಹಾಸಿಗೆ ಎದ್ದುಕೊಂಡು ನಡೆಯಲಿ. ಓ ಹಾಲೆಲೂಯ, ನಿನ್ನ ಹಿಂದೆ ಬರಲಿ, ನಿನ್ನ ನಾಮವನ್ನು ಮಹಿಮೆ ಪಡಿಸಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸ್ನೇಹಿತರೆ, ನೋಡಿರಿ, ಈ ಮನುಷ್ಯನನ್ನು ನೋಡಿ ಯೇಸುಸ್ವಾಮಿ ಹೇಳಿದ ಒಂದೇ ಒಂದು ಅದ್ಭುತವಾದ ಆಲೋಚನೆ ಏನೆಂದರೆ, ಈಗ ನೀನು ಸ್ವಸ್ಥವಾಗಿದ್ದೀಯ, ಮೂವತ್ತೆಂಟು ವರ್ಷ ನಿನಗಿಲ್ಲದ ಬಿಡುಗಡೆ ಸಿಕ್ಕಿದೆ, ಇನ್ನು ಮುಂದೆ ಪಾಪ ಮಾಡಬೇಡ ಎಂಬುದಾಗಿ. ಇವತ್ತು ನಮ್ಮನ್ನು ಕೂಡ ದೇವರು ಅನೇಕ ಎಚ್ಚರಿಕೆ ಮಾತುಗಳನ್ನು ಈ ದಿನಗಳಲ್ಲಿ ಹೇಳುವುದಕ್ಕೆ ಅವರು ನಮ್ಮ ಸಂಗಡ ಮಾತನಾಡುತ್ತಾ ಇದ್ದಾರೆ. ಹಾಲೆಲೂಯ. ನಮ್ಮ ಬಿಡುಗಡೆಗಾಗಿ ಮಾತನಾಡುತ್ತಾ ಇದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.